ಈಗ ಮುಖ್ಯಮಂತ್ರಿಗಳು ಅಲ್ಲ, ಮುಖ್ಯಮಂತ್ರಿಗಳು ಉನ್ನತ ಮಟ್ಟದ ತನಿಖೆಯನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಏನೇ ನಡೆದಿದೆ ಅಂತ ಕೂಡ ಗೊತ್ತಾಗಿರ್ತದೆ.
ಹೌದು,
ನಮಗೆ ಬೇಕಾಗಿರುವಂತದ್ದು ಉನ್ನತ ಮಟ್ಟದ ಅಂತ ಹೇಳಿದ್ರೆ ಅಲ್ಲ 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 ಅಲ್ಲಲ್ಲ ಅಲ್ಲ ನಾನ್ ಮಾತಾಡಕ್ಕಾದ್ರೂ ಬಿಡಿ, ನಾನ್ ಮಾತಾಡಕ್ಕಾದ್ರೂ ಬಿಡಿ ದಯವಿಟ್ಟು.
ಅದು ನಿಮ್ಮ ಸಲಹೆ ಸಲಹೆ ಕೊಟ್ಟಿದ್ದೀರಿ, ಅವ್ರು ಹೇಳಿದ್ರಲ್ಲ. ಅಲ್ಲ ಅಲ್ಲ, ನಾನು ಕೆಲವೊಂದು
ಇಲ್ಲಿ ಉನ್ನತ ಮಟ್ಟ ಅಂತ ಹೇಳಿದ್ರೆ ಇಲ್ಲಿ ಜಡ್ಜ್ಗಳ ಇನ್ವಾಲ್ವ್ಮೆಂಟ್ ಇದೆ ಸರ್.
ಎಲ್ರಿ ಹೇಳಿದಾರೇನ್ರಿ ರಾಜಣ್ಣ?
ನೋಡಿ,
ಪತ್ರಿಕೆಯಲ್ಲಿ ಬಂದಿರೋದು ರಾಜಣ್ಣ ಹೇಳಿದಾನೇನ್ರಿ?
ನೀವೇ ಪತ್ರಿಕೆನೆಲ್ಲ ಕೋಟ್ ಮಾಡಿದ್ರಲ್ಲ ಮೊನ್ನೆ, ನೀವೇ ಪತ್ರಿಕೆಯನ್ನು
ಸುಮ್ಮನೆ ರಾಜಣ್ಣ.
ಸರ್,
ಕೋಟ್ ಮಾಡಿದ್ದು.
ನಲವತ್ತೆಂಟು ಜನರ ಮೇಲಿದೆ ಅಂತ ಹೇಳಿದ್ದಾರೆ.
ನಿನ್ನೆ ರಾಜಣ್ಣ ಏನ್ ಹೇಳಿದಾರೆ ಅಂದ್ರೆ, ಆ ಕಡೆ ಇರೋರು ಈ ಕಡೆಯವರು ಇದ್ದಾರೆ, ಅಧಿಕಾರಿಗಳಿದ್ದಾರೆ,
ಪತ್ರಿಕೆಯಲ್ಲಿ ನಮ್ಗೆ ಶಬಾಷ್ಗಿರಿ ಕೊಟ್ಟಿದ್ದಾರೆ, ಆ ಪತ್ರಿಕೆ ಶಬಾಷ್ಗಿರಿ ಕೊಟ್ಟಿದ್ದಾರೆ.
ಅದಕ್ಕೆಪ್ಪ ಯಾರು ಇರ್ಲಿ ರೀ, ಯಾರಾದ್ರೂ ಇರ್ಲಿ,
ಕೇಂದ್ರದವರು ಇದ್ದಾರೆ ಅಂತ ಹೇಳಿದ್ರು. ಕೇಂದ್ರದವರು ಇದ್ದಾರೆ ಅಂತ ಹೇಳಿದ್ದಾರೆ.
ಕೇಂದ್ರ
ಈ ಕಡೆಯವರಾರು ಇರ್ಲಿ, ಆ ಕಡೆಯವರಾರು
ಪಿ ಎಸ್ I enquiry ಮಾಡಕ್ಕಾಗುತ್ತಾ ಇದನ್ನ?
ನಲವತ್ತೆಂಟು ಜನರ ಮೇಲಿದೆ
ಇರ್ಲಿ,
ಇದನ್ನ ಪಿ ಎಸ್ I enquiry ಮಾಡಕ್ಕಾಗುತ್ತಾ ಸರ್?
ಅಂತ ಹೇಳಿದ್ದಾರೆ, ರೆಕಾರ್ಡ್ ಆಗಿದೆ
ಎನ್ಕ್ವೈರಿ ಏನಂತ ಆಗ್ಬೇಕಲ್ಲ sir?
ಇದನ್ನ ಪಿ ಎಸ್ I enquiry ಮಾಡಕ್ಕಾಗುತ್ತಾ
ಕೇಂದ್ರದವ್ರು ಇದ್ದಾರೆ ಅಂತ ಹೇಳಿದ್ದಾರೆ. ಕೇಂದ್ರದ
ಆಯ್ತು
ಸರ್?
ಸಚಿವರಿದ್ದಾರ, ಕೇಂದ್ರದ ಕಾಂಗ್ರೆಸ್ ನಾಯಕರಿದ್ದಾರ, ಯಾರಿದ್ದಾರೆ?
ತನಿಖೆ
ನೀವು
ಈಗ ಇವ್ರ
ಆಗ್ಬೇಕಲ್ವೇನ್ರಿ?
ಯಾರನ್ನು ರಕ್ಷಣೆ ಮಾಡಲ್ಲ ಅಂತಂದ್ಮೇಲೆ ಜುಡಿಷಿಯರಿ ಎನ್ಕ್ವೈರಿ
ಏ ತನಿಖೆ ಆಗಿ ಹೆಂಗ್ ಗೊತ್ತಾಗ್ತದ್ರಿ ಯಾರಿದ್ದಾರೆ ಅಂತ?
ಅದಕ್ಕೆ ಇಲ್ಲಿ
ಮಾಡ್ಲಿಕ್ಕೆ ಏನ್ ಸಮಸ್ಯೆ ನಿಮಗೆ?
ಆಯ್ತು, ಗೃಹ ಸಚಿವ
ಇಲ್ಲಿ ಇಲ್ಲಿ ಕೇಂದ್ರದ ನಾಯಕರು, ನ್ಯಾಯಾಧೀಶರು, ಮಂತ್ರಿಗಳು ಎಲ್ಲ
ಹೋಮ್ ಮಿನಿಸ್ಟರ್ ಏನ್ ಮಾತಾಡ್ತಾರೆ ನೋಡುವ.
ಸರ್. ನಮ್ಗೆ
ಇರೋದ್ರಿಂದ ಇದನ್ನ judge, sitting high court judge ಮುಖಾಂತರ ಅದ್ ಮಾಡಿ, ಸಿಟ್ಟಿಂಗ್ ಜಡ್ಜ್ ಹೈಕೋರ್ಟ್ ಮುಖಾಂತರ ಮಾಡಿ.
ನಮ್ಗೆ ನಮ್ಗೆ ಅನುಮಾನ ಅನುಮಾನ ಆಗೋದು ಎಲ್ಲಿ ಅಂದ್ರೆ, ನಿನ್ನೆ ಸ್ವತಃ ಮುಖ್ಯಮಂತ್ರಿಗಳು ಇಲ್ಲೇ ಚೇಂಬರ್ ಇದ್ರು.
ಇದು ಈಗ ಕೇಂದ್ರದ ನಾಯಕರ ಹತ್ರ ನಿಮ್ ಪೊಲೀಸರು ಹೋಗ್ತಾರ, ಜಡ್ಜ್ಗಳ ಹತ್ರ ನಿಮ್ ಪೊಲೀಸರು ಹೋಗ್ತಾರ, ಪೊಲೀಸರು ಹೋಗ್ತಾರ?
ಇಷ್ಟು ಗಲಾಟೆ ಆಗುವಾಗ ಒಳಗೆ ಬರ್ಲಿಲ್ಲ ಅವರು, ಒಳಗೆ ಬರ್ಲಿಲ್ಲ. ಇವತ್ ಇವತ್ತು ಸ್ಪಷ್ಟತೆ ಇಲ್ಲ.
ಗೃಹ ಸಚಿವ
ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ?
ಹೌದೇ.
ಮಾನ್ಯ ಅಧ್ಯಕ್ಷರೇ.
ವಿಧಾನಸಭೆ ಒಳಗಡೆನೆ ಇದ್ದು ಕೂಡ.
ಆಯ್ತು.